ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಶುರು ಮಾಡೋಕಂತೀನಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ. ಇನ್ನೂ ಇರಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈಗ ಎದ್ದ ಕೂಡಲೇ ಒಂದು ಗ್ಲಾಸು ಬೆಚ್ಚನು ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತಂದು ಕುಡಿಯೋಕಂತೀನಿ. ಇತ್ತೀಚೆಗಂತೂ ಡೈಲಿ ಕುಡಿಯೋಕೆ ಆಗವಲ್ದು. ಯಾವಾಗ ಒಂದು ಸ್ವಲ್ಪ ಗಂಟ್ಲು ಹಿಡ್ದಂಗೆ ಆಗ್ತೈತಿ ಅಲ್ಲ, ಸೊ ಅವಾಗ ಬೆಳಗ್ಗೆ ಬೆಳಗ್ಗೆ ಅಂತ ಅದೇನೋ ಗೊತ್ತಿಲ್ಲ, ನನಗೆ ಆಗುತ್ತೋ ಅಥವಾ ಎಲ್ಲರಿಗೂ ಆಗುತ್ತೇನೋ, ಧ್ವನಿನೂ ಬರೋಂಗಿಲ್ಲ. ಒಂದು ಏನಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ಅಂತ ಅನ್ಕೊತೀನಿ, ಆಮೇಲೆ ಸರಳ ಆಗ್ತೈತಿ ಗಂಟ್ಲ. ಸೊ ಆಲ್ಮೋಸ್ಟ್ ಮಾರ್ನಿಂಗ್ ಟೈಮ್ ಎಲ್ಲ ಆಗುತ್ತೇನೋ ಗೊತ್ತಿಲ್ಲ, ಹೇಳ್ರಿ. ಹಾಂ, ನಿಮಗೂ ಹಿಂಗೆ ಆಗುತ್ತೇನೋ ಅಂತಂದು ಕಮೆಂಟ್ ಮಾಡಿರಿ, ನೋಡೋಣ. ಬೆಳಿಗ್ಗೆ ಎದ್ದ ಕೂಡಲೇ ಮಕ್ಕಳನ್ನ ಎಬ್ಸೋದಿರ್ತೈತಿ. ಸೊ ಮೊದಲು ಅರ್ವಿನ ಎಬ್ಬಿಸೋದಿರ್ತೈತಿ. ಎಬ್ಸಕ್ಕೆ ಹೋಗ್ತೀನಿ, ವಾಯ್ಸನ ಬರ್ತಿರಂಗಿಲ್ಲ, ಗಂಟ್ಲು ಹಿಡ್ದಂಗೆ ಆಗ್ತಿರ್ತೈತಿ ನನಗಂತೂ. ಮತ್ತು ನೀರು ಕುಡಿದು ಗಂಟ್ಲು ಸರಳ ಮಾಡಿಕೊಂಡು ಆಮ್ಯಾಗ ಮಾತಾಡಿದಾಗ ವಾಯ್ಸ್ ಚೆನ್ನಾಗಿ ಬರುತ್ತೆ ನೋಡ್ರಿ. ಹಿಂಗೆ ಹಸ್ಬೆಂಡ್ ಅರ್ವಿನ ಎಬ್ಸು ಎಬ್ಸು ಅಂತಂದು ಹೇಳ್ತಿರ್ತಾರೆ. ನಾನು ನೋಡ್ರೆ ಮಾತಾಡೋಕೆ ಧ್ವನಿ ಬರ್ತಿರಂಗಿಲ್ಲ. ಸೊ ಹಿಂಗೆ ಆಗ್ತಿರ್ತೈತಿ. ಹಾಗಾಗಿ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಕಾಸ್ಕೊಂಡು ಕಾಸ್ಕೊಂಡು ಕುಡಿದು ಬಿಡೋಣ ಅಂತಂದು ಕುಡಿಯೋಕಂತಿದ್ದೆ. ಆ್ಯಂಡ್ ಹಸ್ಬೆಂಡನು ಅಷ್ಟರೊಳಗೆ ನನಗೆ ನಾಷ್ಟಕ್ಕೆಲ್ಲನೂ ರೆಡಿ ಮಾಡಿ ಕೊಟ್ಟರು. ಅಂದ್ರೆ ಕಾಯಿಪಲ್ಯ ಅದೆಲ್ಲ ಕಟ್ ಮಾಡಿ ತುರಿದು ಅದು ಕೊಟ್ಟರು. ಕ್ಯಾರೆಟ್ ಮತ್ತು ಸೌತೆಕಾಯಿನ ತುರಿದ್ರು. ಆ್ಯಂಡ್ ಉಳ್ಳಾಗಡ್ಡಿನ ತುರಿದು ನೋಡಿದ್ರು ನೋಡ್ರಿ, ತುರಿಯೋಕೆ ಬರುತ್ತೇನೋ ಅಂತಂದು. ಅದನ್ನೇನು ತುರಿಯೋಕೆ ಬರಲಿಲ್ಲ ಅಂದ್ರೆ ಸಣ್ಣಾಗಿ ಕಟ್ ಮಾಡೋಂಗಿಲ್ಲ ಹಸ್ಬೆಂಡ್ ಉಳ್ಳಾಗಡ್ಡಿನ, I mean ಈರುಳ್ಳಿನ. ಸೊ ಹಾಗಾಗಿ ತುರಿದು ನೋಡ್ತೀನಿ ತಡೀದ್ನು ಅಂತಂದು ತುರಿದು ನೋಡಿದರು, ಬರಲಿಲ್ಲ. ನಾನು ಉಳ್ಳಾಗಡ್ಡಿ ತೆಳ್ಳಗೆ ಅಂದ್ರೆ ನಾವು ಏನಾದರೂ ಹಿಂಗೆ ತಾಲಿಪಟ್ಟು ಹಿಂಗೇನಾದರೂ ತವದ ಮ್ಯಾಗನ ಹಿಂಗೆ ಉತ್ತಪ್ಪ ಅದೆಲ್ಲ ಮಾಡ್ಕೊತೀವಿ ಅಂತಂದ್ರೆ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಹಿಂಗೆ ಮಸಾಲ ರವೆ ರೊಟ್ಟಿ ಎಲ್ಲ ಮಾಡ್ಕೊತೀವಿ ಅಂತಂದ್ರೆ ಸಣ್ಣ ಸಣ್ಣ ಪೀಸ್ ಇರಬೇಕು, ಅಂದ್ರೆ ಚೆನ್ನಾಗಿ ತೆಳ್ಳಗೆ ಮಾಡ್ಕೋಬೋದು. ರೊಟ್ಟಿ ದೋಸೆ ಆಯಿತು ಮತ್ತು ತಾಲಿಪಟ್ಟು ಆಯಿತು, ದಪ್ಪ ಆಗಂಗಿಲ್ಲ. ಆ್ಯಂಡ್ ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ಅಂತಂದ್ರೆ ಮೆಂತ್ಯ ಸೊಪ್ಪಿನ ಮಸಾಲ ರೊಟ್ಟಿ ಮಾಡಕ್ಕಂತೀನಿ ನೋಡಿರಿ, ರವೆ ರೊಟ್ಟಿ, ಮೆಂತ್ಯ ಸೊಪ್ಪಿನ ರವೆ ಮಸಾಲ ರೊಟ್ಟಿ ಮಾಡಕ್ಕಂತೀನಿ. ಸೊ ಇವತ್ತು ಕ್ಯಾರೆಟು ಮತ್ತು ಸೌತೆಕಾಯಿ, ಮೆಂತ್ಯ ಸೊಪ್ಪು ಇದೆಲ್ಲ ಇತ್ತು. ಇದೆಲ್ಲ ಹಾಕಿ ಮಸಾಲ ರವೆ ರೊಟ್ಟಿನ ಮಾಡಿದ್ರೆ ಸಖತ್ ಟೇಸ್ಟ್ ಆಗ್ತೈತಿ ಅಂತೇಳಿ ಮಾಡಿದೆ. ಇದಕ್ಕೂ ಮೊದಲು ಒಂದೆರಡು ಸಲ ಮಾಡೀನಿ, ಬಟ್ ಅವಾಗ ಒಂದು ಸಲ ಜಸ್ಟ್ ಬರೀ ಕ್ಯಾರೆಟ್ ಅಷ್ಟ ಹಾಕಿ ಮಾಡಿದ್ದೆ, ಕ್ಯಾರೆಟು ಮತ್ತು ಉಳ್ಳಾಗಡ್ಡಿ, ಸೊ ಇವೆರಡಷ್ಟು ಕೊತ್ತಂಬರಿ ಸೊಪ್ಪು, ಸೊ ಇದಿಷ್ಟ ಹಾಕಿ ಅಷ್ಟ ಮಾಡಿದ್ದೆ. ಈ ಸಲ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಮೆಂತ್ಯ ಸೊಪ್ಪಿತ್ತು. ಸೊ ಅದನ್ನು ಹಾಕಿ ಮಾಡೋಕ್ಕಂತೀನಿ. ಏನಿಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷ ಚಿರೋಟಿನ ರವೆನ ಸ್ವಲ್ಪ ನೀರು ಹಾಕಿ, ಅಂದರೆ ರವೆ ಮೇಲ್ಗಡೆ ನಿಲ್ಲೋ ಅಷ್ಟಷ್ಟೇ ಸ್ವಲ್ಪ ನೀರು ಹಾಕಿ ನೆನೆಸಿಡಬೇಕು. ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ರೆ ಆ ನಂತರ ನೆಕ್ಸ್ಟು ನಾವು ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕೊಳ್ರಿ, ಕಟ್ ಮಾಡಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಮಕ್ಕಳು ತಿನ್ನಂಗಿಲ್ಲ. ಆ್ಯಂಡ್ ಅದಕ್ಕೆ ಅಜ್ವಾನ, ಜೀರಿಗೆ ಆ್ಯಂಡು ಕ್ಯಾರೆಟು, ಸೌತೆಕಾಯಿ ಇತ್ತು ಅಂತಂದ್ರೆ ಎರಡನ್ನೂ ತುರಿದು ಹಾಕಬೇಕು. ಮತ್ತು ಮೆಂತ್ಯ ಸೊಪ್ಪಿತ್ತು ಅಂದ್ರೆ ಸಣ್ಣ ಕಟ್ ಮಾಡಿ ಹಾಕ್ಕೋಬೇಕು, ಅವಾಗ ಚೆನ್ನಾಗಿ ಆಗ್ತೈತಿ. ಸೊ ಇದೊಂದು ರೀತಿ ಅಂತಂದ್ರೆ ನೆಕ್ಸ್ಟ್ ಮತ್ತು ಸಬ್ಬಸಿಗೆ ಸೊಪ್ಪಿತ್ತು ಅಂತಂದ್ರೆ ಅದನ್ನು ಹಾಕ್ಕೋಬೋದು ನೋಡ್ರಿ. ಅದರ ಎರಡನ್ನೂ ಮಿಕ್ಸ್ ಮಾಡಿಬಿಡ್ರಿ, ಮೆಂತ್ಯ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಚೆನ್ನಾಗಿರಂಗಿಲ್ಲ. ಎರಡರೊಳಗೆ ಒಂದು ಹಾಕ್ರೆ ಅವಾಗ ಚೆನ್ನಾಗಿ ಆಗ್ತೈತಿ ರೊಟ್ಟಿ.
ಉತ್ತಪ್ಪ ಟೈಪ್ ಕಾಣ್ತದ ಉತ್ತಪ್ಪ.
ಹ್ಞೂ ಮುಚ್ಬೇಕದ ಮ್ಯಾಸಡಿ ಏನು ಮಾಡಕ್ಕೆ ಮನಸ್ಸಿಗೆ.
ಸ್ನಾನ ಆಗೈತೆ ಒಂದು.
ಸೊ ಈ ರೀತಿ ಬ್ರೇಕ್ಫಾಸ್ಟ್ ಬೆಳ ಬೆಳಗ್ಗೆ ಮಾಡೋದು ಅಂತಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತೈತಿ ನೋಡ್ರಿ, ಕ್ವಿಕ್ಕಾಗಿ ಮಾಡೋದಾಗೋದಿಲ್ಲ. ಅದರ ಎಲ್ಲಿ ಲೇಟ್ ಆಗುತ್ತೆ ಅಂತಂದ್ರೆ ಕಾಯಿಪಲ್ಯ ಎಲ್ಲ ಏನು ರೆಡಿ ಮಾಡ್ಕೊತೀವಲ್ಲ, ಕಟ್ ಮಾಡ್ಕೊತೀವಲ್ಲ, ಸೊ ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ತುರಿಯೋವನ್ನ ತುರ್ಕೋಬೇಕು, ಕಟ್ ಮಾಡೋವನ್ನ ತುರ್ ಕಟ್ ಮಾಡ್ಕೋಬೇಕು. ಸೊ ಇದು ಇಲ್ಲಷ್ಟೇ ಲೇಟ್ ಆಗುತ್ತೆ, ಮಾಡೋದು ಲೇಟ್ ಆಗೋದಿಲ್ಲ. ಮತ್ತು ರವೆನೂ ಏನು ಜಲ್ದಿನ ಹತ್ತರಿಂದ ಹದಿನೈದು ನಿಮಿಷದೊಳಗೆ ನೆಂದ ಬಿಡ್ತೈತಿ. ಸೊ ಇವನ್ನೆಲ್ಲ ಕಟ್ ಮಾಡ್ಕೊಂಡು ಹಾಕೋಬೇಕಲ್ಲ, ಸೊ ಅಲ್ಲೇ ಲೇಟ್ ಆಗ್ತೈತಿ. ಸೊ ಹಸ್ಬೆಂಡ್ ಬೆಳಗ್ಗೆಲ್ಲ ನಮ್ಗೆ ಎಲ್ಲ ಅದು ಕಟ್ ಮಾಡಿ ಕೊಡ್ತಾರೆ, ಬ್ರೇಕ್ಫಾಸ್ಟಿಗಾಯಿತು ಮತ್ತು ಪಲ್ಯಕ್ಕಾಯಿತು. ಸೊ ಕಟ್ ಮಾಡಿ ಕೊಡ್ತಾರೆ, ಅದೊಂದು ಚಲೋ ಅಂತಲೇ ಹೇಳ್ಬೋದು ನೋಡಿರಿ. ಸೊ ಇವಾಗಂತೂ ಇವಾಗ ಆಲ್ಮೋಸ್ಟು ಎರಡು ಸಲ ಮಾಡೀನಿ ರವೆ ರೊಟ್ಟಿನ. ಪ್ಲೇನ್ ರವೆ ರೊಟ್ಟಿ ಮಾಡಿಲ್ಲ, ಅಂದರೆ ಇದು ಯಾವುದನ್ನು ಹಾಕ್ಲಾರ್ದ ಬರೀ ರವೆ ಅಷ್ಟೇ ನೆನೆಸಿ ಹಂಗೆ ತವದ ಮ್ಯಾಗನ ಬಳಿತಾರೆ ರೊಟ್ಟಿನ. ಸೊ ಹಂಗೆ ಮಾಡಿಲ್ಲ. ದೋಸೆ ಇನ್ನೂ ಮಾಡೀನಿ, ರವೆ ದೋಸೆ ಟ್ರೈ ಮಾಡಿದ್ದೆ, ಅವಾಗೂ ಚೆನ್ನಾಗಿ ಬಂದಿತ್ತು. ಸೊ ಮಸಾಲೆ ರವೆ ರೊಟ್ಟಿನ ಚೆನ್ನಾಗಿ ಟೇಸ್ಟ್ ಇರ್ತೈತಿ ಅಂತೇಳಿ ಸೊ ಇದನ್ನು ಮಾಡಿ ನೋಡಿರಿ. ನೋಡಿ ತಿನ್ಬೇಕಾರ್ವಿ, ಇನ್ನು ಹತ್ತು ನಿಮಿಷ ಐತಿ, ಇನ್ನ ತೊಗೊಂಬರ್ಲಿ. ಚಲೋ ಆಗ್ಯಾವು? ಹ್ಞೂ ಖಾರ ಆಗೈತಿ.
ಇಲ್ಲ, ಚಟ್ನಿ ಪುಡಿ ಹಾಕಿಲ್ಲ ಮೇಲೆ.
ಹ್ಞೂ ಚಂದಾಗಿ ಮಾತಾಡ, ಧ್ವನಿನ ಬರವಲ್ದಲ್ಲ. ಹ್ಞೂ ಬರ್ಗೋಣ ಆಡ್ಸ್ಕೊಂತ. ಹಾಂ ಖಾರ ಆಗೈತನ ಇಲ್ಲ?
ಏ, ಆಗಿಲ್ಲ ಅದಕ್ಕೆ.
ಆಗಿಲ್ಲ.
ಅದು ಚಟ್ನಿ ಪುಡಿ ಅದು ಸರಿ ಆಗತ್ತಲ್ಲ ಅದಕ್ಕೆ.
ಚಟ್ನಿ ಪುಡಿ ಹಾಕಿನಲ್ಲ ಮತ್ತು ಅದಕ್ಕೆ ಜಾಸ್ತಿನ ಹಾಕಿನಿ, ಖಾರ ಹಾಕಿಲ್ಲ ಅಂತೇಳಿ.
ಅದಕ್ಕೆ ಸರಿ ಆಗತ್ತೆ. ಹ್ಞೂ ಹ್ಞೂ ಹ್ಞೂ.
ಈಗ ಹಸಿಮೆಣ್ಸಿನ್ಕಾಯಿ ತೊಗೊಂಬರ್ರಿ, ಹಾಕಿ ಮಾಡ್ಬೇಕು. ಏನು ಮಾಡ್ತೀವಿ ಪುಟ್ಟ?
ನನ್ನ ಫೇವ್ರೇಟ್ ಪಪ್ಪ ಕುಂದ ತಿನ್ನಾಕತ್ತಾನ.
ಹ್ಞೂ ಹ್ಞೂ
ಒದ್ರಾಡಬಾರ್ದು ತಿಂದ ಕ್ಯಾಟ್ ಇಲ್ಕಂದ.
ಹೌದು, ಗಂಟ್ಲು ಹಿಡಿತೈತಿ ಮತ್ತು ನೀ ಚೀರಾಡ್ಬೇಡ. ಸೊ ನೋಡ್ರಿ, ಅನಿತಾ ಕಸ ಗುಡಿಸಿ ರಂಗೋಲಿ ಹಾಕಿ ಕುಂದ ತಿನ್ನಕಂತಾಳ.
ನಿಮ್ ನಿಮ್ಮನ್ನೆಲ್ಲರೂ ಬಿಟ್ಟು ನಾವು ಒಂದ್ಸಲ ಕುಂದ ತಿಂದ್ವಿ ಒಬ್ಬಾಕಿ ನಮ್ಮ ಮತ್ತು ಪಪ್ಪ.
ಹ್ಞೂ ಖಮ ಮಾಡಿ ಅಲ್ಲ,
ಹಾಂ,
ಖಮ ಮಾಡಿ ಹೆಂಗೈತಿ?
ಚಲೋ ಐತಿ.
ಎಷ್ಟು ದಿನ ಆಯ್ತು ಕುಂದ ಆ್ಯಕ್ಚುಲಿ ತಿಂದೇ ಇಲ್ಲ. ಬೆಳಗಾವಿಗೆ ಸ್ಟಾರ್ಟಿಂಗ್ ಬಂದಾಗ ತಿಂದಿದ್ದು, ಅದಾದ್ಮ್ಯಾಗ ಯಾವಾಗ ಒಂದು ಎರಡು ಸಲ ಏನೋ ತಿಂದಿದ್ವಿ. ಅವಾಗ ತಿಂದಾರ.
ಅದು ನಾನೇ ಈಗ ರೀಸೆಂಟ್ಲಿ ಬ್ಯಾಕ್ ತಿಂದೆ ಕುಂದ.
ಹ್ಞೂ ಏನೋ ಒಬ್ಬಾಕಿ ಹೋಗಿ ತಿಂದು ಬಂದು. ಬೆಳಗಾವಿ ಫೇಮಸ್ ಇದೆ ನೋಡ್ರಿ ಬೆಳಗಾವಿ ಕುಂದ ಅಂತ ಹೇಳ್ಬೋದು.
ಏ ಮಮ್ಮಿ, ಇಲ್ಲ, ನಾನು ನಿಮ್ಮನ್ನು ಬಿಟ್ಟು ಒಂದ ಸಲ ತಿಂದಿಲ್ಲ, ಎರಡು ಸಲ ತಿಂದೇನಿ.
ಹ್ಞೂ ಹ್ಞೂ ಆಯ್ತಾ, ಹೊರಡು ತಿಂದು ಸ್ನಾನಕ್ಕೆ ಹೋಗು, ಟೈಮ್ ಆಗುತ್ತೆ ಸ್ಕೂಲ್ಗೆ. ಎಸ್ ಈಗ ನೋಡ್ರಿ, ಅರವಿಂದ್ ಸ್ಕೂಲಿಗೆ ಹೋಗ್ಬೇಕಾದ್ರೆ ಏನು ಮೆಂತ್ಯ ಸೊಪ್ಪಿನ ಮಸಾಲೆ ರವೆ ರೊಟ್ಟಿ ಏನು ಮಾಡಿನಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರಲಿಲ್ಲ, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ. ಸೊ ಹಾಗಾಗಿ ಅದು ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿರಲಿಲ್ಲ, ಸ್ಕಿಪ್ ಮಾಡಿ ಹಂಗೆ ಮಾಡಿಕೊಟ್ಟಿದ್ದೆ. ಮ್ಯಾಗ ಶೇಂಗಾ ಚಟ್ನಿ ಪುಡಿ ಹಾಕಿ ತಿನ್ನಿಸಿ ಕಳಿಸಿದೆ ನೋಡಿರಿ. ಸೊ ಮೆಣ್ಸಿನ್ಕಾಯಿ ಇಲ್ಲ ಅಂತಂದ್ರೆ ಮಕ್ಕಳು ಖಾರ ತಿನ್ನಂಗಿಲ್ಲ ಅಂತಂದ್ರೆ ಹಿಂಗೂ ಮಾಡ್ಬೋದು. ಸೊ ಈಗ ಅನ್ವಿತಾ ಎದ್ದಿಂದ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದು ಕೊಟ್ಟಳು. ಈಗ ಹಾಕಕ್ಕಂತೀನಿ ನೋಡಿರಿ. ರುಬ್ಬಿ ಹಾಕಿ ಹಾಕಿರ್ತೀನಿ ನಾನು ಆ್ಯಕ್ಚುಲಿ. ಯಾವುದೇ ರೀತಿ ತಾಲಿಪಟ್ಟು ಮಾಡಿದ್ರಾಯಿತು ಅಷ್ಟ, ಮತ್ತು ಈ ರೀತಿ ಮಸಾಲೆ ರವೆ ರೊಟ್ಟಿ ಆಯಿತು, ಮತ್ತು ಮಸಾಲೆ ಪಡ್ಡು ಈ ರೀತಿ ಎಲ್ಲ ಮಾಡಿದ್ರೆ ನಾನು ಹಸಿಮೆಣ್ಸಿನ್ಕಾಯಿನ ರುಬ್ಬಿನ ಹಾಕಿರ್ತೀನಿ. ಯಾಕಂದ್ರೆ ಮಕ್ಕಳು ತಗ ತಗ ತಿಂದ್ಬಿಡ್ತಾರೆ, ಮತ್ತು ಖಾರನೂ ಅನ್ನಿಸ್ತೈತಿ, ಖಾರ ಖಾರ. ಸೊ ಹಾಗಾಗಿ ರುಬ್ಬಿ ಹಾಕಿರ್ತೀನಿ. ಸೊ ರೊಟ್ಟಿ ತಿನ್ನೋಕೆ ಚಲೋ ಅನ್ನಿಸ್ತೈತಿ, ಸಣ್ಣವ್ರಿಗೂ ಬಂತು ದೊಡ್ಡವ್ರಿಗೂ ಬಂತು. ಸೊ ರೊಟ್ಟಿ ಜೊತೆಗೆ ಈಗ ಅದಕ್ಕೆ ಚಟ್ನಿ ಮಾಡ್ಕೊಳಕ್ಕಂತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಿಂಡಿ ಚಟ್ನಿ ಅಂತಂದು ಹೇಳ್ಬೋದು. ಸೊ ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ಹುರಿದು ಹಾಕಿರ್ತೀನಿ, ಅವಾಗ ಇನ್ನೂ ಟೇಸ್ಟ್ ಅನ್ನಿಸ್ತೈತಿ. ಸೊ ಆಲ್ರೆಡಿ ರೆಸಿಪಿನ ನಾನು ಶೇರ್ ಮಾಡ್ಕೊಂಡೀನಿ. ಮಸಾಲ ರವೆ ರೊಟ್ಟಿನೂ ಒಂದ್ಸಲ ಮಾಡಿದಾಗ ಶೇರ್ ಮಾಡ್ಕೊಂಡಿದ್ದಂಗೆ ಅದೀನಿ ರೆಸಿಪಿನ. ಸೊ ಈ ವ್ಲಾಗ್ನಾಗೂ ಆಲ್ಮೋಸ್ಟ್ ನಾನು ಏನೇನು ಹಾಕೀನಿ ಅನ್ನೋದನ್ನು ಈ ವ್ಲಾಗ್ನಾಗೂ ತೋರಿಸ್ಕೊಟ್ಟಿನಿ. ವ್ಲಾಗ್ನ ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ. ಏನಿಲ್ಲ, ಶೇಂಗಾ ಚಟ್ನಿ ಇದನ್ನು ಹಸೆಕಾಯಿ ಹಿಂಡಿ ಹೆಂಗೆ ಮಾಡೋದು ಅಂತಂದ್ರೆ ಕ್ವಿಕ್ಕಾಗಿ ಹೇಳ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಂಚಿನಾಗ ಹಾಕಿ ಹುರ್ಕೋಬೇಕು. ಹುರ್ಕೊಂಡು ಅದಕ್ಕೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಆದಷ್ಟು ಸ್ವಲ್ಪ ಎರಡು ಮೂರು ಗಡ್ಡೆ ಜಾಸ್ತಿನೇ ಹಾಕ್ರಿ. ಅಂದರೆ ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಆಗ್ತೈತಿ ಚಟ್ನಿ. ತೀರಾ ಹೆವಿನೂ ಹಾಕಬಾರ್ದು, ಆಮೇಲೆ ಓವರ್ ಆಗಿಬಿಡ್ತೈತಿ, ಬರೀ ಬೆಳ್ಳುಳ್ಳಿ ಫ್ಲೇವರನೇ ಇರ್ತೈತಿ, ಆಮೇಲೆ ಬೆಳ್ಳುಳ್ಳಿ ಚಟ್ನಿ ಆಗಿಬಿಡ್ತೈತಿ ಅದು. ಆ್ಯಂಡ್ ನೆಕ್ಸ್ಟು ಶೇಂಗಾನ ಹುರಿದು ಹಾಕ್ಕೋಬೇಕು. ಸಿಪ್ಪೆ ಸಮೇತ ಹಂಗೆ ಹುರಿದು ಹಾಕೋರಿ, ಸಿಪ್ಪೆ ಬಿಡ್ಸೋದು ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಅಷ್ಟೆ, ತೀರಾ ಅತಿಯಾಗಿ ಅದನ್ನೂ ಜಾಸ್ತಿ ಹಾಕಬಾರ್ದು. ಆ್ಯಂಡ್ ಅಜ್ವಾನ ಆ್ಯಂಡ್ ಕರಿಬೇವು ಸೊಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೈತಲ್ಲ, ಸ್ವಲ್ಪ ಎಲ್ಲ ಟೇಸ್ಟ್ ಫ್ಲೇ ಈಕ್ವಲ್ ಬರಬೇಕು ಅಂತಂದ್ರೆ ಬೆಲ್ಲ ಹಾಕಲೇಬೇಕು ಈ ಚಟ್ನಿಗೆ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪಿತ್ತಂದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಅದನ್ನ ಸ್ಕಿಪ್ ಮಾಡಿ ಹಾಗೇ ರುಬ್ಕೋಬೇಕು ನೋಡಿರಿ. ನೀರು ಹಾಕ್ಲಾರ್ದು ಹಂಗೆ ರುಬ್ಕೋಬೇಕು, ಒಂದು ಹನಿನೂ ನೀರು ಹಾಕಬಾರ್ದು. ಸೊ ಇಷ್ಟು ಹಾಕ್ಬಿಟ್ರೆ ಹಸೆಕಾಯಿ ಹಿಂಡಿ ರೆಡಿ ಆಗ್ತೈತಿ ನೋಡಿರಿ. ಸೊ ಈ ಮಸಾಲ ರವೆ ರೊಟ್ಟಿಗೆ ಬೆಣ್ಣೆ ಇತ್ತು ಅಂತಂದ್ರೆ ಇನ್ನೂ ಒಳ್ಳೆ ಕಾಂಬಿನೇಷನ್ ನೋಡಿರಿ. ಬೆಣ್ಣೆ ಇಲ್ಲ ಅಂತಂದ್ರೆ ತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು. ಸೊ ನಮ್ಮ ಮನೆಗೆ ಇವತ್ತು ಬೆಣ್ಣೆ ಇತ್ತು. ಸೊ ಬೆಣ್ಣೆ ಇದ್ದ ದಿನ ಆಲ್ಮೋಸ್ಟ್ ನಾನು ಮಾಡಿರ್ತೀನಿ ಈ ಮಸಾಲ ರವೆ ರೊಟ್ಟಿನ.
ಹ್ಞೂ ತಗೊಂಡ್ವಿತ,
ಬಾಯ್.
ಬಾಯ್. ಹ್ಞೂ ಆಕಿನ ತೊಗೊಂಡೋಗವಳು ಇತ್ತೀಚೆಗೆ. ಬಾಯ್. ನೋಡು ರೊಟ್ಟಿ ನಿನ್ ಮೇಲೆ ತಗೊಂಡ ಬರವಲ್ಲು ನೋಡು, ಹಂಚ್ಬಿಟ್ಟ ಹೇಳವಲ್ಲು. ನೀ ಅವಕ್ಕೆ ಒಲ್ಲೆ ಅಂತ ಅಂದಿಲ್ಲ, ಅದಕ್ಕೆ ಇದಕ್ಕೆ ಏನ ಕಂಪ್ಲೇಂಟ್ ಹೇಳಿದಿಲ್ಲ ಅವಕ್ಕ, ಎಣ್ಣಿ ಗಿಣ್ಣಿ ಅಂತಂದು ಅದಕ್ಕೆ ಅವು ಶಟ್ಕೊಂಡು. ಸೊ ನೋಡ್ರಿ, ಈಗ ಹಸ್ಬೆಂಡ್ ಬೆಳಗ್ಗೆ ತಿನ್ಲಿಲ್ಲ, ನೀ ಮುಂಜಾನೆ ತಿನ್ಲಿಲ್ಲ, ಅದಕ್ಕೆ ಅವು ಹಂಗತೆ ಆಡಕಂತ ನೋಡು. ಅಲ್ಲಿ ಅಂದೆಲ್ಲ ನೀ ಮುಂಜಾನೆ.
ನೀ ಮಾಡ್ಕೊಡಕ್ ಅಲ್ಲಿಂದೆಲ್ಲ ಅದಕ್ಕೆ ಹೇಳೋರು.
ಏ ನಾವ್ ಅಲ್ಲಿ ಅಂದೇ ಇಲ್ಲ, ನಾನ ತಿನ್ಬಾ ಅಂತಂದ್ರ ನೀನ ಅಲ್ಲಿ ಅಂದಿ, ರೊಟ್ಟಿ ತಿಂದಿ. ಈಗ ಮಧ್ಯಾಹ್ನ ತಿನ್ನಾಕತ್ತಾರ ನೋಡ್ರಿ. ನಾವೆಲ್ಲರೂ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೀವಿ. ಸೊ ಈಗ ಹಸ್ಬೆಂಡ್ ಮಧ್ಯಾಹ್ನ ಉಣ್ಣಾಕಂತಾರ ಮಸಾಲ ರವೆ ರೊಟ್ಟಿನ, ಬಿಸಿ ಬಿಸಿರೋದು ಬ್ಯಾಟಿಂಗ್ ಮಾಡಕ್ಕಂತಾರ. ಈಗ ಅವ್ರಿಗೆ ಹಾಕಿ ಕೊಡಾಕಂತೀನಿ. ಹೆಂಗಾಗ್ಯವು?
ಮನೆ ಸರ ಮಾಡಿದ್ದಿಲ್ಲ, ಅದಕ್ಕಿಂತಲೂ ಇವತ್ತು ಟೇಸ್ಟ್ ಆಗ್ಯಾವ.
ಹ್ಞೂ
ಅವು ಅವು ಚಲೋ ಆಗಿದ್ವು.
ಆ ಸಲ ಬರೀ ಕ್ಯಾರೆಟು ಮತ್ತು ಉಳ್ಳಾಗಡ್ಡಿ ಅಷ್ಟು ಹಾಕಿದ್ವಿ.
ಹ್ಮ್
ಈ ಸಲ ಮೆಂತ್ಯ ಸೊಪ್ಪು ಹಾಕೈತಲ್ಲ, ಮತ್ತು ಸೌತೆಕಾಯಿ ಹಾಕೈತಿ.
ಹ್ಮ್ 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 ಅವು ಅವು ಟೇಸ್ಟ್ ಆಗಿದ್ವು. ಅದಕ್ಕಿಂತ ಮತ್ತೆ ಇದು ಡಿಫ್ರೆಂಟ್ ಮತ್ತೆ.
ಹ್ಞೂ ಚಲೋ ಆಗ್ಯಾವ.
ಹ್ಮ್
ಹ್ಞೂ ಇಡೀ ಇದೊಂದು ರೊಟ್ಟಿ ತಿಂದ್ಬಿಡ, ಸಣ್ಣದೈತಿ. ಅಮ್ಮ ಹಾಕ್ಲಿ ರಾತ್ರಿ ಊಟ ಇನ್ನು ನಿಂದು.
ಹ್ಮ್
ಇನ್ನು ಸ್ವಲ್ಪ ಹೊತ್ತಿಗೆ ಅರುಣ್ ಬರ್ತಾನ, ಅವಾಗ ಹಾಕಿ ಕೊಡ್ಬೇಕು.
ಚಟ್ನಿ ಪಟ್ನಿ ತಿಂದ್ರ ಹ್ಮ್ ಅದಕ್ಕೆ ಉಪ್ಪು ಹಾಕಿರ್ತಿ.
ಹ್ಞೂ ಮತ್ತೆ ಉಪ್ಪು ಹಾಕಿ ಮಾಡ್ತಾರ, ಮತ್ತೆ ಚಟ್ನಿ ಹಂಗೆ ಸಪ್ಪನ್ ಮಾಡೋಕ್ಕಾಗತ್ತನ?
ಹ್ಮ್
ಹ್ಞೂ
ಹಂಗೆ ತಿನ್ನಕ್ಕೆ ಟೇಸ್ಟ್ ಬರ್ತದ.
ಹ್ಞೂ ಅದ್ರಾಗ ಅದ್ರಾಗ ಉಪ್ಪು ಖಾರ ಹಾಕಿನ ಬಿಡು. ಹ್ಞೂ ತಟಕ ಸಿಂಪಲ್ ತಟಕ ಸ್ವಲ್ಪ.
ಹ್ಮ್ ಹ್ಮ್ ಬೇಡ.
ಹ್ಞೂ ತಿನ್.
ಎಸ್ ಫ್ರೆಂಡ್ಸ್, ನೋಡ್ರಿ ಹಸ್ಬೆಂಡ್ ಈಗ ಮಧ್ಯಾಹ್ನ ಊಟ ಮಾಡಿದರು. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂಥೇಳಿ ಮಾಡಿರೋ ಅಂಥದ್ದನ್ನು ಈಗ ಮಧ್ಯಾಹ್ನ ತಿಂದರು ನೋಡಿರಿ.
ಸೊ ಅವ್ರು ಹಿಂಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನಾದರೂ ಮಾಡಿದಾಗ ಒಮ್ಮೊಮ್ಮೆ ತಿಂದಿರಂಗಿಲ್ಲ, ತಿಳಿದ್ರೆ ತಿಂದಿರ್ತಾರೆ, ಇಲ್ಲ ಅಂತಂದ್ರೆ ಹಿಂಗೆ. ಸೊ ಅವ್ರಿಗೂ ಹಾಕಿಕೊಟ್ಟು ನಾನು ಊಟ ಮಾಡಿದೆ ನೋಡಿರಿ. ಇನ್ನೇನು ಸ್ವಲ್ಪ ಹೊತ್ತಿಗೆ ಅರವಿಂದನು ಬರ್ತಾನೆ. ಸೊ ಅಷ್ಟರೊಳಗೆ ನಾನು ಒಂದು ಟಾಪ್ ಫಿಟ್ಟಿಂಗ್ ಮಾಡ್ಕೊಂಡು ಬಿಡೋಣ ಇದನ್ನು ಅಂತಂದು. ಸೊ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಈ ಟಾಪ್ ಬಂದಿತ್ತು, ಮೀಶೋ ಒಳಗೆ ಆರ್ಡ್ರ್ ಮಾಡಿದ್ದೆ. ಸೊ ಫಿಟ್ಟಿಂಗ್ ಮಾಡ್ಕೊಂಡ್ರೆಲ್ಲ ಫಿಟ್ಟಿಂಗ್ ಮಾಡ್ಕೊಳ್ಳೋಣ ಅಂತಂದು ಮಾಡ್ಕೊಳಕ್ಕಂತೀನಿ. ಈ ಟಾಪ್ ತೊಗೊಂಡಾಗನು ಪ್ರೀವಿಯಸ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿನಿ ಹೆಂಗೈತಿ ಏನಂತಂದು ರಿವ್ಯೂ ಕೊಟ್ಟಿನಿ, ನೋಡಿಲ್ಲ ಅಂತಂದ್ರೆ ನೋಡಿರಿ. ಆ್ಯಂಡ್ ಇದಕ್ಕೆ ಲೆಗಿನ್ಸೂ ಇರಲಿಲ್ಲ, ಅದನ್ನು ಹಿಂದಿನ ಪ್ರೀವಿಯಸ್ ವ್ಲಾಗ್ನಾಗ ನಾ ಶೇರ್ ಮಾಡ್ಕೊಂಡಿನಿ. ಇದಕ್ಕೆ ಮತ್ತು ಇನ್ನೊಂದು ಡ್ರೆಸ್ಸಿಗೂ ಲೆಗಿನ್ಸ್ ಇರಲಿಲ್ಲ, ಸೊ ಎರಡಕ್ಕೂ ಹೋಗಿ ತೊಗೊಂಡು ಬಂದೀನಿ. ಲಾಸ್ಟ್ ಟೈಮ್ ಮೀಶೋ ಒಳಗೆ ಡ್ರೆಸ್ ಆರ್ಡ್ರ್ ಮಾಡಿದಾಗ ಪಿಂಕ್ ಕಲರ್ ಇದೇ ರೀತಿ ಸೇಮನ ಐತಿ, ಎರಡು ಸೇಮ್ ಕ್ವಾಲಿಟಿನ ಐತೆ ಆಲ್ಮೋಸ್ಟು, ಸ್ವಲ್ಪ ಅಷ್ಟು ಡಿಫ್ರೆನ್ಸ್ ಐತಿ. ಕ್ರೇಪ್ ಮೆಟೀರಿಯಲ್ ನೋಡಿರಿ. ಇದು ನನ್ಗೆ ಫಸ್ಟ್ ಟೈಮ್ ತೊಗೊಂಡಿಲ್ಲ, ಸೇಮ್ ಅದೇ ರೀತಿ ಬೇಕಾಗಿತ್ತು, ಬಟ್ ಸ್ವಲ್ಪ ಚೇಂಜ್ ಬಂದೈತಿ. ಮೇನ್ ಏನಂದ್ರೆ ನಂಗೆ ಸ್ಲೀವ್ ಒಳಗನ ಜಾರ್ಜೆಟ್ ಮೆಟೀರಿಯಲ್ ಇರೋದು ಬೇಕಾಗಿತ್ತು, ಬಟ್ ಜಾರ್ಜೆಟ್ ಇಲ್ಲ ನೋಡಿರಿ. ಫುಲ್ ಟಾಪ್ ಯಾವ ಮೆಟೀರಿಯಲ್ ಕೊಟ್ಟಾರ ಅದ ಮೆಟೀರಿಯಲ್ನ ಸ್ಲೀವ್ಗೂ ಕೊಟ್ಟಾರ. ಸೊ ಅದಷ್ಟಷ್ಟ ನನಗಿಷ್ಟ ಆಗಲಿಲ್ಲ, ಇನ್ನೆಲ್ಲ ಓಕೆ ಓಕೆ ಪರವಾಗಿಲ್ಲ. ತ್ರೀ ಹಂಡ್ರೆಡ್ ಸಮಥಿಂಗ್ ಎಷ್ಟೋ ತ್ರೀ ಹಂಡ್ರೆಡ್ ಟ್ವೆಂಟಿ ಏನೋ ಎಷ್ಟೋ ಬಿತ್ತು ಆಯ್ತು ಅದಕ್ಕೆ ಆ ಡ್ರೆಸ್ಗೆ, ಪರವಾಗಿಲ್ಲ ಓಕೆ ಓಕೆ ಅನ್ನಂಗೈತೆ. ಆ್ಯಂಡ್ ಈಗ ನೋಡಿರಿ ನೈಟ್ ವ್ಲಾಗ್ ಕಂಟಿನ್ಯೂ ಮಾಡೋಕಂತೀನಿ. ಸೊ ಇವಾಗ ಬಂದು ನಮ್ಮ ಬೆಳಗಾವಿ ಒಳಗೆ ಆಲ್ಮೋಸ್ಟ್ ಎಲ್ಲ ಮುಗ್ದೈತಿದ್ದು Cricket match. ಸೊ ಈ ಅದು Cricket match ಎಲ್ಲ ಮುಗ್ದಿಂದ ಈ ವ್ಲಾಗ್ ನಿಮ್ಗೆ ರೀಚ್ ಆಗಿರ್ತೈತಿ. ನಮ್ಮ ಏರಿಯಾ ಒಳಗೆ Cricket match ಇಟ್ಟಾರ ನೋಡ್ರಿ. ಸೊ ಇವಾಗಂತೂ ನಮ್ಮ ಮಕ್ಕಳು ತ್ರೀ ಡೇಸಿಂದ ನೋಡೋಕೆ ಹೋಗ್ಯಾರ ಅಂತಂದು ಹೇಳ್ಬೋದು. ನನಗೆ ಹೋಗಿ ನೋಡೋಕ್ಕಾಗಲಿಲ್ಲ, ಮಮ್ಮಿ ಬಾ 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 ಅಂತೇಳಿ ಕರೆದ್ರು. ಸೊ ಹೋಗಿ ನೋಡೋಕ್ಕಾಗಲಿಲ್ಲ. ವೀಡಿಯೋ ಕ್ಲಾರಿಟಿನೂ ನೋಡ್ತಾ ಇರ್ಬೋದು ಎಷ್ಟು ಮಸ್ತಾಗಿ ಕ್ಲಿಯರಾಗಿ ಬಂದೈತಿ ಅಂತೇಳಿ. ಡೇ ಟೈಮ್ನಾಗನ ವೀಡಿಯೋ ಮಾಡೈತಿ ಅನ್ನೋ ರೇಂಜಿಗೆ ಬಂದೈತಿ ವೀಡಿಯೋ ಕ್ಲಾರಿಟಿ. ಸೊ ನನಗೂ ಅಯ್ಯಪ್ಪ ಎಷ್ಟು ಚೆನ್ನಾಗಿ ಬಂದೈತಲ್ಲ ಅಂತೇಳಿ ಅನ್ನಿಸ್ತು. ಸೊ ನೀವು ನೋಡ್ತಿರೋವಂಥ ವ್ಯೂವರ್ಸು ಕಮೆಂಟ್ ಮಾಡಿ ಹೇಳ್ರಿ. ಇದು ಫಸ್ಟ್ ಟೈಮ್ ನಾನು ನೋಡಕ್ಕಂತಿರೋದು ಈ Cricket match ಆಡಕ್ಕಂತಿರೋದು. ಅದು ಇಷ್ಟ ಇಷ್ಟು ಸ್ಪೇಸ್ ಒಳಗನ ಆಡಕ್ಕಂತಾರೆ. ಕ್ರಿಕೆಟ್ ಅಂತಂದ್ರೆ ಆಡೋಕೆ ದೊಡ್ಡ ಗ್ರೌಂಡ್ ಬೇಕಾಗ್ತೈತಿ. ಸೊ ಸ್ವಲ್ಪ ಜಾಗದೊಳಗನ ಕ್ರಿಕೆಟ್ ಆಡಕ್ಕಂತಾರೆ ನೋಡ್ರಿ. Premier league cricket match so ಈ ವರ್ಷ ನಡೆಸ್ತಿದಾರ. ಸೀಸನ್ ಒನ್ ತ್ರೀ ಡೇಸ್ ಇತ್ತು ನೋಡ್ರಿ ಒಟ್ಟು ಮ್ಯಾಚ್ ಇದು. ಇಲ್ಲಿ Cricket match ಐತಿ, ಇಲ್ಲಿ ಕ್ರಿಕೆಟ್ ಆಡ್ತಾರ ಅಂದ್ಕೂಡಲೇ ನನ್ನ ಮಗನ ಖುಷಿ ನೋಡಬೇಕಿತ್ತು. ಮನ್ಯಾಗ ಒಟ್ಟ ಕಾಲು ನಿಂತಿಲ್ಲ ನೋಡ್ರಿ. ಸ್ಕೂಲಿಂದ ಮನೆಗೆ ಬಂದಿಂದ, ಸ್ಕೂಲಿಂದ ಮನೆಗೆ ಬರ್ನ ಹೋಮ್ವರ್ಕ್ ಮಾಡ್ಕೊಂಡು ಬಡ ಬಡ ಟ್ಯೂಷನ್ಗೆ ಹೋಗಿ ಮತ್ತು Cricket match ನೋಡೋಕೆ ಹೋಗಬೇಕು ಅಂತೇಳಿ ಅವ್ನಿಗೇನೋ ಒಂದು ರೀತಿ ಕ್ಯೂರಿಯಾಸಿಟಿ, ಅಂದ್ರೆ ಟಿ ವಿ ಒಳಗೆ ನೋಡ್ತಿದ್ನಲ್ಲ, ಲೈವಾಗಿ ಹೆಂಗೆ ಆಡ್ತಾರನ್ನೋ ಅವು ಒಂದು ಏನೋ ಒಂದು ಎಕ್ಸೈಟ್ಮೆಂಟ್. ಸೊ ಅದು ಹಂಗೆ ಗಂಡು ಮಕ್ಳಿಗೆನ ಸೊ ಅದೊಂದು ಕ್ರೇಜ್ ಇದ್ದೇ ಇರ್ತೈತಿ ಹೆಣ್ಮಕ್ಳಿಗಿಂತ.
निर्धाव चेंडू.
ಸೊ ಇಬ್ಬರು ಮಕ್ಕಳು ಮತ್ತು ಹಸ್ಬೆಂಡ್ ಮೂರು ಮಂದಿ ಕ್ರಿಕೆಟ್ ನೋಡೋಕೆ ಹೋಗ್ಯಾರ ನೋಡ್ರಿ. ಸೊ ನಾನು ವಿಡಿಯೋ ಗಿಡಿಯೋ ಅದೆಲ್ಲ ಎಡಿಟ್ ಮಾಡಿಕೊಂಡು ಈಗ ಊಟ ಮಾಡಕ್ಕಂತೀನಿ. ಅವರಂತೂ ಕ್ರಿಕೆಟ್ ನೋಡೋಕೆ ಊಟ ಗೀಟ ಎಲ್ಲ ಮಾಡ್ಕೊಂಡಾರ ನೋಡೋಕೆ ಹೋಗಿರ್ತಾರೆ, ಮತ್ತು ಬಂದ ಕೂಡಲೇ ಸೀದಾ ಮಲ್ಕೊಂಡು ಬಿಡ್ತಾರೆ. ಸೊ ಈಗ ಊಟ ಮಾಡಕ್ಕಂತೀನಿ. ಚೌಳಿಕಾಯಿ ಪಲ್ಯ ಮಾಡೈತಿ ಆ್ಯಂಡ್ ಸಂಕ್ರಾಂತಿ ಹಬ್ಬಕ್ಕೆ ತಂದಿರೋ ಸಜ್ಜಿ ರೊಟ್ಟಿ ಹಂಗೆ ಇತ್ತು. ಸೊ ನಾನು ಸಜ್ಜಿ ರೊಟ್ಟಿ ತಿನ್ನಕಂತೀನಿ ನೋಡಿರಿ. ಮಸ್ತಾಗಿತ್ತು ಅಂತಂದು ಹೇಳ್ಬೋದು ಸಜ್ಜಿ ರೊಟ್ಟಿ. ಅದ್ರ ಒಳ್ಳೆ ಕಾಂಬಿನೇಷನು ಚೌಳಿಕಾಯಿ ಪಲ್ಯನೂ ಸೂಪರ್ ಇರ್ತೈತೆ ಅಂತಂದು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಇಡಬ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಾನು ಮತ್ತೆ ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.